ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಕನ್ನಡದ ಪ್ರಮುಖ ವಚನಕಾರ್ತಿಯರ ಬಗ್ಗೆ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಕನ್ನಡದ ಪ್ರಮುಖ ವಚನಕಾರ್ತಿಯ ಕಾಲ ಹಾಗೆಯೇ ಅವರು ಎಷ್ಟು ವಚನಗಳನ್ನು ರಚನೆ ಮಾಡಿದ್ದಾರೆ, ಅವರ ವಚನಗಳ ಅಂಕಿತನಾಮ ಏನು ಎಂಬುದನ್ನು ತಿಳಿದುಕೊಳ್ಳುವಂತೆ. ಕನ್ನಡದ ಪ್ರಮುಖ ವಚನಕಾರ್ತಿಯಲ್ಲಿ ವಚನಕಾರ್ತಿಯರಲ್ಲಿ ಅಕ್ಕ ಮಹಾದೇವಿ ತುಂಬಾ ಪ್ರಸಿದ್ಧರಾದಂತಹ ಕವಿಯತ್ರಿ. ಇವರು ಐನೂರ ಐವತ್ತೈದು ವಚನಗಳನ್ನು ರಚನೆ ಮಾಡಿದ್ದಾರೆ. ಹನ್ನೆರಡನೇ ಶತಮಾನದ ಪ್ರಸಿದ್ಧ ವಚನಕಾರ್ತಿ ಅಕ್ಕ ಮಹಾದೇವಿ ಐನೂರ ಐವತ್ತೈದು ವಚನಗಳನ್ನು ರಚನೆ ಮಾಡಿದ್ದಾರೆ. ಇವರ ವಚನಗಳ ಅಂಕಿತನಾಮ ಬಂದು ಚನ್ನಮಲ್ಲಿಕಾರ್ಜುನ. ಅಕ್ಕ ಮಹಾದೇವಿಯವರ ವಚನಗಳ ಅಂಕಿತನಾಮ ಏನು? ಚನ್ನಮಲ್ಲಿಕಾರ್ಜುನ. ಎರಡು, ಕನ್ನಡದ ಮತ್ತೊಬ್ಬ ಪ್ರಸಿದ್ಧ ಪ್ರಮುಖ ವಚನಕಾರ್ತಿ ಗಂಗಾಂಬಿಕೆ. ಗಂಗಾಂಬಿಕೆ ಒಟ್ಟು ಹನ್ನೆರಡು ವಚನಗಳನ್ನು ರಚನೆ ಮಾಡಿದ್ದಾರೆ. ಇವರ ವಚನಗಳ ಅಂಕಿತನಾಮ ಬಂದು ಗಂಗಾಪ್ರಿಯ ಕೂಡಲ ಸಂಗ. ಗಂಗಾಂಬಿಕೆಯ ವಚನಗಳ ಅಂಕಿತನಾಮ ಗಂಗಾಪ್ರಿಯ ಕೂಡಲ ಸಂಗ. ನೆಕ್ಸ್ಟು ಮೂರನೆಯ ವಚನಕಾರ್ತಿ ಅಕ್ಕಮ್ಮ. ಇವರು ನೂರ ಐವತ್ಮೂರು ವಚನಗಳನ್ನು ರಚನೆ ಮಾಡಿದ್ದಾರೆ. ಇವರ ವಚನಗಳ ಅಂಕಿತನಾಮ ರಾಮೇಶ್ವರ ಲಿಂಗ. ನೆಕ್ಸ್ಟು ನಾಲ್ಕು, ಅಮುಗೆ ರಾಯಮ್ಮ. ಕನ್ನಡದ ಮತ್ತೊಬ್ಬ ಪ್ರಮುಖ ಪ್ರಸಿದ್ಧ ವಚನಕಾರ್ತಿ ಅಮುಗೆ ರಾಯಮ್ಮ. ಇವರು ನೂರ ಐವತ್ತೈದು ವಚನಗಳನ್ನು ರಚನೆ ಮಾಡಿದ್ದಾರೆ. ಇವರ ವಚನಗಳ ಅಂಕಿತನಾಮ ಬಂದು ಅಮುಗೇಶ್ವರ. ಅಮುಗೆ ರಾಯಮ್ಮನ ವಚನಗಳ ಅಂಕಿತನಾಮ ಅಮುಗೇಶ್ವರ ಲಿಂಗ. ಅಮುಗೇಶ್ವರ ಲಿಂಗ ಎನ್ನುವಂತಹದ್ದು ಇವರ ವಚನಗಳ ಅಂಕಿತನಾಮ. ನೆಕ್ಸ್ಟು ಐದು, ನೀಲಮ್ಮ. ಇವರು ಕೂಡ ಕನ್ನಡದ ಪ್ರಸಿದ್ಧ ಹನ್ನೆರಡನೇ ಶತಮಾನದ ಪ್ರಮುಖ ವಚನಕಾರ್ತಿ. ಇವರು ನೂರ ಐವತ್ತೆರಡು ವಚನಗಳನ್ನು ರಚನೆ ಮಾಡಿದ್ದಾರೆ. ಇವರ ವಚನಗಳ ಅಂಕಿತನಾಮ ಬಂದು ಬಾಲ ಬಾಲ ಸಂಗಯ್ಯ ಪ್ರಿಯ ಕೂಡಲ ಸಂಗಮ ದೇವ. ಬಾಲಸಂಗಯ್ಯ ಪ್ರಿಯ ಕೂಡಲ ಸಂಗಮ ದೇವ ಎನ್ನುವಂತಹದ್ದು ನೀಲಮ್ಮನ ವಚನಗಳ ಅಂಕಿತನಾಮ.
ನೆಕ್ಸ್ಟು ಆರನೆಯದು ಪುಣ್ಯಶ್ರೀ ಲಿಂಗಮ್ಮ. ಪುಣ್ಯಶ್ರೀ ಲಿಂಗಮ್ಮ ಇವರು ನೂರ ಹನ್ನೆರಡು ವಚನಗಳನ್ನು ರಚನೆ ಮಾಡಿದ್ದಾರೆ. ನೂರ ಹನ್ನೆರಡು ವಚನಗಳನ್ನು ರಚನೆ ಮಾಡಿದ್ದಾರೆ. ಇವರ ವಚನಗಳ ಅಂಕಿತ ನಾಮ ಬಂದು ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ. ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ ಪುಣ್ಯಶ್ರೀ ಲಿಂಗಮ್ಮ ಅವರ ವಚನಗಳ ಅಂಕಿತನಾಮ. ನೆಕ್ಸ್ಟು ಏಳನೆಯ ಪ್ರಮುಖ ವಚನಕಾರ್ತಿ ಮುಕ್ತಾಯಕ್ಕ. ಇವರು ಮೂವತ್ತೇಳು ವಚನಗಳನ್ನು ರಚನೆ ಮಾಡಿದ್ದಾರೆ. ಇವರ ವಚನಗಳ ಅಂಕಿತನಾಮ ಅಜಗಣ್ಣ ತಂದೆ. ನೋಡಿ, ಮುಕ್ತಾಯಕ್ಕನ ವಚನಗಳ ಅಂಕಿತನಾಮ ಅಜಗಣ್ಣ ತಂದೆ. ಇವರು ಮೂವತ್ತೇಳು ವಚನಗಳನ್ನು ರಚನೆ ಮಾಡಿದ್ದಾರೆ. ನೆಕ್ಸ್ಟು ಮೋಳಿಗೆ ಮಾ ಮೋಳಿಗೆ ಮಹಾದೇವಿಯಕ್ಕ. ಮೋಳಿಗೆ ಮಹಾದೇವಿಯಕ್ಕ ಅರವತ್ತೊಂಬತ್ತು ವಚನಗಳನ್ನು ರಚನೆ ಮಾಡಿದ್ದಾರೆ. ಇವರ ವಚನಗಳ ಅಂಕಿತನಾಮ ಎನ್ನಯ್ಯ ಪ್ರಿಯ ನಿಹಕಳಂಕ. ಎನ್ನಯ್ಯ ಪ್ರಿಯ ನಿಹಕಳಂಕ ಎನ್ನುವಂತಹದ್ದು ಅವರ ವಚನಗಳ ಅಂಕಿತನಾಮ. ಒಂಬತ್ತನೆಯ ವಚನಕಾರ್ತಿ ಉರಿಲಿಂಗ ಪೆದ್ದಿಗಳ ಪತ್ನಿ ಕಾಳೆವ್ವ. ನೋಡಿ, ಉರಿಲಿಂಗ ಪೆದ್ದಿಗಳ ಪತ್ನಿ ಕಾಳೆವ್ವ ಕೂಡ ಮತ್ತೊಬ್ಬ ಪ್ರಮುಖ ವಚನಕಾರ್ತಿ. ಇವರ ಕ ಇವರ ಕಾಲ ಹನ್ನೆರಡನೇ ಶತಮಾನ. ಇವರು ಒಟ್ಟು ಹನ್ ಹನ್ನೆರಡು ವಚನಗಳನ್ನು ರಚನೆ ಮಾಡಿದ್ದಾರೆ. ಇವರ ವಚನಗಳ ಅಂಕಿತನಾಮ ಬಂದು ಉರಿಲಿಂಗ ಪೆದ್ದಿಗಳ ರಸ. ಉರಿಲಿಂಗ ಪೆದ್ದಿಗಳ ರಸ ಎನ್ನುವಂತಹ ಕಾವ್ಯನಾಮದೊಂದಿಗೆ ಉರಿಲಿಂಗಿ ಪೆದ್ದಿಗಳ ಪತ್ನಿ ಕಾಳವ್ವ ವಚನಗಳನ್ನು ರಚನೆ ಮಾಡಿದ್ದಾರೆ. ನೆಕ್ಸ್ಟು ಹತ್ತನೆಯ ವಚನಕಾರ್ತಿ ದುಗ್ಗಳೆ. ದುಗ್ಗಳೆ ಮೂರು ವಚನಗಳನ್ನು ರಚನೆ ಮಾಡಿದ್ದಾರೆ. ಅವರ ವಚನಗಳ ಅಂಕಿತನಾಮ ಬಂದು ದಾಸಯ್ಯ ಪ್ರಿಯ ರಾಮನಾಥ. ದಾಸಯ್ಯ ಪ್ರಿಯ ರಾಮನಾಥ ದುಗ್ಗಳೆಯವರ ವಚನಗಳ ಅಂಕಿತನಾಮ. ನೆಕ್ಸ್ಟು ಹನ್ನೊಂದನೆಯ ವಚನಕಾರ್ತಿ ಆಯ್ದಕ್ಕಿ ಲಕ್ಕಮ್ಮ. ಆಯ್ದಕ್ಕಿ ಲಕ್ಕಮ್ಮನು ಇಪ್ಪತ್ತೈದು ವಚನಗಳನ್ನು ರಚನೆ ಮಾಡಿದ್ದಾರೆ. ಇವರ ವಚನಗಳ ಅಂಕಿತನಾಮ ಬಂದು ಮಾರಯ್ಯ ಪ್ರಿಯ ಅಮುಗೆ ಅಮರೇಶ್ವರ ಲಿಂಗ. ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ ಎನ್ನುವಂತಹದ್ದು ಆಯ್ದಕ್ಕಿ ಲಕ್ಕಮ್ಮನ ವಚನಗಳ ಅಂಕಿತನಾಮ. ನೆಕ್ಸ್ಟು ಹನ್ನೆರಡು ಗೊಗ್ಗೆವ್ವ. ಹನ್ನೆರಡನೆಯ ವಚನಕಾರ್ತಿ ಯಾರು ಅಂದರೆ ಗೊಗ್ಗೆವ್ವ. ಇವರು ಒಟ್ಟು ಆರು ವಚನಗಳನ್ನು ರಚನೆ ಮಾಡಿದ್ದಾರೆ. ಇವರ ವಚನಗಳ ಅಂಕಿತನಾಮ ನಾಸ್ತಿಕನಾಥ. ನಾಸ್ತಿಕನಾಥ ಗೊಗ್ಗೆವ್ವನ ವಚನಗಳ ಅಂಕಿತನಾಮ. ನೆಕ್ಸ್ಟು ಹದಿಮೂರನೆಯ ವಚನಕಾರ್ತಿ ನಾಗಾಂಬಿಕೆ. ನಾಗಾಂಬಿಕೆ ಒಟ್ಟು ಹದಿನೈದು ವಚನಗಳನ್ನು ರಚನೆ ಮಾಡಿದ್ದಾರೆ. ವಚನಗಳ ಅಂಕಿತನಾಮ ಬಂದು ಮಲ್ಲಿಕಾರ್ಜುನ.
ನೆಕ್ಸ್ಟು ಹದಿನಾಲ್ಕನೆಯ ವಚನಕಾರ್ತಿ ಸತ್ಯಕ್ಕ. ಈ ಸತ್ಯಕ್ಕ ಇಪ್ಪತ್ತೊಂಬತ್ತು ವಚನಗಳನ್ನು ರಚನೆ ಮಾಡಿದ್ದಾರೆ. ಇವರ ವಚನಗಳ ಅಂಕಿತನಾಮ ಬಂದು ಶಂಭು ಜಕ್ವೇಶ್ವರ. ಶಂಭು ಜಕ್ವೇಶ್ವರ ಎನ್ನುವಂತಹದ್ದು ಸತ್ಯಕ್ಕನ ವಚನಗಳ ಅಂಕಿತನಾಮ. ನೆಕ್ಸ್ಟು ಹದಿನೈದನೆಯ ವಚನಕಾರ್ತಿ ಬೋಂತಾದೇವಿ. ಬೋಂತಾದೇವಿ ಒಟ್ಟು ಐದು ವಚನಗಳನ್ನು ರಚನೆ ಮಾಡಿದ್ದಾರೆ. ಇವರ ವಚನಗಳ ಅಂಕಿತನಾಮ ಬಿಡಾಡಿ. ಬಿಡಾಡಿ ಎನ್ನುವಂತಹದ್ದು ಬೋಂತಾದೇವಿಯವರ ವಚನಗಳ ಅಂಕಿತನಾಮ. ಇದಾಗಿದೆ ಸ್ನೇಹಿತರೆ, ಕನ್ನಡದ ಪ್ರಮುಖ ಹದಿನೈದು ವಚನಕಾರ್ತಿಯರು, ಅವರು ರಚನೆ ಮಾಡಿದಂತಹ ವಚನಗಳ ಸಂಖ್ಯೆ, ಹಾಗೆಯೇ ಅವರ ವಚನಗಳ ಅಂಕಿತನಾಮ.